ವಚನ ಸಾಹಿತ್ಯ ಏನೊಂದು ಅಳಿಸಿ ಹೋಗ್ತಾ ಇತ್ತು, ಬೇರೆಯವರ ಒಂದು ಪ್ರಭಾವದಿಂದ ಅಳಿಸಿ ಹೋಗ್ತಾ ಇತ್ತು. ನಮ್ಮ ಒಂದು ಲಿಂಗಾಯತರ ಲಿಂಗಾಯತರಿಗೆ ಒಂದು ಸಂಸ್ಕಾರ ಕೊಡಬೇಕಾಗಿರ್ತಕ್ಕಂತಹ, ಲಿಂಗಾಯತರ ಒಂದು ಆಸ್ಮಿತೆ ಆಗಿರ್ತಕ್ಕಂತಹ, ಒಂದು ಆಸ್ತಿ ಆಗಿರ್ತಕ್ಕಂತಹ, ಒಂದು ಜೀವ ಆಗಿರ್ತಕ್ಕಂಥ ವಚನ ಸಾಹಿತ್ಯ ಇವತ್ತು ನಮಗೆ ದಕ್ಕಿದೆ ಅಂತಂದರೆ ಅದಕ್ಕೆ ಕಾರಣ ಲಿಂಗೈಕ್ಯ ಲಿಂಗಾನಂದ ಅಪ್ಪಾಜಿಯವರು ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ. ಯಾರೇ ಒಬ್ಬ ವ್ಯಕ್ತಿ, ಅವರ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿರ್ತಕ್ಕಂಥ ವ್ಯಕ್ತಿ, ಅವರ ವ್ಯಕ್ತಿತ್ವ ಎಷ್ಟು ಮುಖ್ಯ ಅಂಥೇಳಿ ಅವರ ಅವರ ಜೀವಿತ ಅವಧಿಯಲ್ಲಿ ಗೊತ್ತಾಗೋದಿಲ್ಲ. ಯಾವುದೇ ಒಂದು ಸಂಸ್ಥೆ ಹುಟ್ಟು ಹಾಕಿರ್ತಕ್ಕಂಥ ವ್ಯಕ್ತಿ ಅವರ ಜೀವಿತ ಅವಧಿಯಲ್ಲಿ ಅವರ ವ್ಯಕ್ತಿತ್ವ ಎಂಥದ್ದು ಅಂಥೇಳಿ ಗೊತ್ತಾಗೋದಿಲ್ಲ. ಆ ಸಂಸ್ ಅವರ ನಂತರ, ಅವರ ಲಿಂಗೈಕ್ಯ ಆದ ನಂತರ ಆ ಸಂಸ್ಥೆ ಯಾವ ರೀತಿ ನಡೀತದಲ್ಲ ಅದು ತೋರಿಸ್ಕೊಡ್ತದೆ ಅವರ ವ್ಯಕ್ತಿತ್ವ ಎಂಥ ವ್ಯಕ್ತಿತ್ವ ಇತ್ತು ಅಂತಕ್ಕಂಥ ತೋರಿಸ್ಕೊಡ್ತದೆ. ಅದೇ ರೀತಿ ಲಿಂಗಾನಂದ ಅಪ್ಪಾಜಿಯವರು ಏನಂತಂದರೆ ಮನೆ ಮನಗಳಿಗೆ ಒಂದು ವಚನ ಸಾಹಿತ್ಯವನ್ನು ಮುಟ್ಟಿಸ್ಬೇಕು, ಲಿಂಗಾಯತರನ್ನು ಜಾಗೃತಗೊಳಿಸಬೇಕು, ಲಿಂಗಾಯತರಿಗೆ ಮೂಲ ಅಸ್ಮಿತೆ ಆಗಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಎಲ್ಲರಿಗೂ ತಿಳಿಸ್ಕೊಡ್ಬೇಕು, ಬಸವ ತತ್ವವನ್ನು ತಿಳಿಸ್ಕೊಡ್ಬೇಕು, ಒಳ್ಳೆಯ ಸಂಸ್ಕಾರಯುತ ಆಗಬೇಕು. ಯಾಕೆಂತಂದರೆ ಈ ಒಂದು ಬಸವ ತತ್ವ ಅನ್ನೋಂತಕ್ಕಂಥದ್ದು ನಮ್ಗೆ ಸಿಗಲಿಲ್ಲ ಅಂದರೆ ನಾವು ಯಾವುದೋ ಒಂದು ರೂಢಿ ಗುಂಡಾರಗಳಿಗೆ ಹೋಗಿ ಮೂಢನಂಬಿಕೆಗೆ, ಕಂದಾಚಾರಕ್ಕೆ ಒಳಗಾಗ್ತೀವಿ. ಆ ರೀತಿ ಒಳಗಾಗ್ತಾ ಒಳಗಾಗಿ ಹಾಳಾಗ್ತಂಥ ಒಂದು ಸಮಾಜವನ್ನು ತಿದ್ದಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಈ ಒಂದು ಎಲ್ಲ ಕಡೆ ಎಲ್ಲ ಕಡೆ ಕಾವಿ ತೊಟ್ಟ ಶರಣರಿಂದ ಮಾತ್ರ ಈ ಧರ್ಮ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥ ತಿಳಿದುಕೊಂಡು ಪ್ರತಿ ಓಣಿ ಓಣಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ಇಡೀ ರಾಜ್ಯಾದ್ಯಂತ ಅಲ್ಲ, ಇಡೀ ರಾಷ್ಟ್ರದಾದ್ಯಂತ ಒಂದು ಧಾರ್ಮಿಕ ಸಂಘಟನೆಯನ್ನು ಹುಟ್ಟು ಹಾಕುವ ಮುಖಾಂತರ ಏನೊಂದು ಈ ಬಸವತತ್ವವನ್ನು ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಮೊಟ್ಟ ಮೊದಲಿಗೆ ಮಾಡಿರ್ತವ್ರು ಲಿಂಗಾಯನ್ ಲಿಂಗೈಕ್ಯ ಲಿಂಗಾನಂದ ಅಪ್ಪಾಜಿಯವರು. ಅಂದರೆ ಅವರು ಹುಟ್ಟು ಹಾಕಿದ್ದಾಗ ಯಾವ ರೀತಿ ಅತ್ಯಂತ ಬಲಿಷ್ಠವಾಗಿ ಒಂದು ಬಸವತತ್ವ ಪ್ರಚಾರ ಮಾಡ್ತಾ ಇತ್ತು ಈ ಒಂದು ಸಂಘಟನೆ, ಅದೇ ರೀತಿ ಇವತ್ತಿಗೂ ಕೂಡ ಅವರು ಇವತ್ತ ನಮ್ಮ ಜೊತೆ ಅವರು ಇಲ್ಲ ಅಂದರೂ ಕೂಡ ಅವರ ಒಂದು ಮಾರ್ಗದರ್ಶನವನ್ನು ಇಟ್ಕೊಂಡು, ಅವರ ಆದರ್ಶವನ್ನು ನಾವು ಇಟ್ಕೊಂಡು ಏನಂದರೆ ಇವತ್ತಿಗೂ ಕೂಡ ನಮ್ಮ ಎಲ್ಲ ರಾಷ್ಟ್ರೀಯ ಬಸವದಳದ ಘಟಕಗಳು, ಅವರು ಹುಟ್ಟು ಹಾಕಿರ್ತಕ್ಕಂಥ ಎಲ್ಲ ರಾಷ್ಟ್ರೀಯ ಬಸವದಳದ ಘಟಕಗಳು ಇವತ್ತಿಗೂ ಕೂಡ ಕೆಲಸ ಮಾಡ್ತಾ ಇದ್ದಾವೆ ಅಂತಂದರೆ ಅವರ ವ್ಯಕ್ತಿತ್ವ ಎಂಥ ವ್ಯಕ್ತಿತ್ವ ಅದಿತ್ತು ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕಾಗ್ತದೆ.